ಬಿಸಿಯೂಟ ಯೋಜನೆಯನ್ನ ಯಾವುದೇ ಕಾರಣಕ್ಕೂ ಖಾಸಗಿ ಸಂಸ್ಥೆಗಳಿಗೆ ವಹಿಸಬಾರದು. ಇದು ಶಿಕ್ಷಣ ಇಲಾಖೆ ಅಡಿಯಲ್ಲೇ ಮುಂದುವರಿಯಬೇಕು. ಅಡುಗೆ ಸಿಬ್ಬಂದಿ ನೌಕರರ ಬದುಕಿನೊಂದಿಗೆ ಚೆಲ್ಲಾಟವಾಡಬೇಡಿ ಅಂತ ಅಖಿಲ ಕರ್ನಾಟಕ ಅಕ್ಷರ ದಾಸೋಹ ನೌಕರರ ಸಂಘದ ರಾಜ್ಯಾಧ್ಯಕ್ಷೆ ಶ್ರೀಮತಿ ಮಹಾದೇವಿ ನಿಂಬಾಳ್ ಸರ್ಕಾರಕ್ಕೆ ತಾಕೀತು ಮಾಡಿದ್ದಾರೆ. ಪಟ್ಟಣದ ಅಖಿಲ ಕರ್ನಾಟಕ ಅಕ್ಷರ ದಾಸೋಹ ನೌಕರರ ಸಂಘ ಮತ್ತು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಜಂಟಿಯಾಗಿ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಜಿಲ್ಲಾ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಿಗೆ ಬರೆದ ಮನವಿ ಪತ್ರವನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮುಖಾಂತರ ಸಲ್ಲಿಸಿ ಮಾತನಾಡಿದ ಅವರು, ಬಿಸಿಯೂಟ ನೌಕರರು ಹಲವು ವರ್ಷಗಳಿಂದ ಅತ್ಯಂತ ಕಡಿಮೆ ವೇತನಕ್ಕೆ ಶ್ರಮಿಸುತ್ತಿದ್ದಾರೆ. ಸರ್ಕಾರವು ಕೂಡಲೇ ನಮ್ಮ ನ್ಯಾಯಯುತ ಬೇಡಿಕೆಗಳಾದ ನೌಕರರು ಕಾಯಂ ಆಗುವ ತನಕ ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಬೇಕು, ನಿವೃತ್ತಿ ಹೊಂದಿದ ನೌಕರರಿಗೆ 2 ಲಕ್ಷ ಈಡುಗಂಟು ಹಾಗೂ ಕರ್ತವ್ಯದ ಅವಧಿಯಲ್ಲಿ ಮರಣ ಹೊಂದಿದರೆ ಕುಟುಂಬಕ್ಕೆ 25 ಲಕ್ಷ ಪರಿಹಾರ ನೀಡಬೇಕು, ವಿಧಾನಸಭಾ ಚುನಾವಣೆ ವೇಳೆ ಘೋಷಿಸಿದಂತೆ 6,000 ವೇತನ ಹೆಚ್ಚಳವನ್ನ ಜಾರಿಗೊಳಿಸಬೇಕು, ಮಕ್ಕಳ ಹಾಜರಾತಿ ಕಡಿಮೆಯಾದ ಕಾರಣಕ್ಕೆ ನೌಕರರನ್ನ ಕೆಲಸದಿಂದ ತೆಗೆಯಬಾರದು, ಬದಲಾಗಿ ಹತ್ತಿರದ ಶಾಲೆಗಳಿಗೆ ನಿಯೋಜಿಸಬೇಕು, ಬೇಸಿಗೆ ಮತ್ತು ದಸರಾ ರಜೆ ಅವಧಿ ವೇತನವನ್ನ ಕಡ್ಡಾಯವಾಗಿ ಪಾವತಿಸಬೇಕು, ಕೆಲಸದ ಸ್ಥಳದಲ್ಲಿ ನೌಕರರಿಗೆ ನೀಡಲಾಗ್ತಾ ಇರುವ ಮಾನಸಿಕ ಕಿರುಕುಳವನ್ನ ನಿಲ್ಲಿಸಬೇಕು, ಚುನಾವಣಾ ಕರ್ತವ್ಯ ನಿರ್ವಹಿಸಿದ ನೌಕರರಿಗೆ ದಿನಭತ್ಯೆ ನೀಡಬೇಕು ಮತ್ತು ಸದಿಲ್ವಾರು ಜಂಟಿ ಖಾತೆ ಜವಾಬ್ದಾರಿಯನ್ನ ಮುಖ್ಯ ಅಡುಗೆ ನೌಕರರಿಗೆ ವಹಿಸಬೇಕು ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಅಕ್ಷರ ದಾಸೋಹ ನೌಕರರ ಸಂಘದ ಜಿಲ್ಲಾಧ್ಯಕ್ಷೆ ಶ್ರೀಮತಿ ಮುಕ್ತಾ ಚಂದ್ರ ಕುಂಬಾರ್, ಶ್ರೀಮತಿ ಶಾಹೀನ್ ಬೇಗಂ, ಶ್ರೀಮತಿ ವೈಶಾಲಿ ಕೊಂಕಣಿ, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಮರೆಪ್ಪ ಮೇತ್ರೆ, ರಮೇಶ್ ಕವಡೆ, ಉದಯ್ ಕುಮಾರ್ ಸಾಗರ್, ಶಿವಮೂರ್ತಿ ಮಾಪನೂರ್, ನಾಗೇಂದ್ರ ಬುರ್ಲಿ, ನವಾಬ್ ಮುನ್ನಿ, ಭೀಮರಾಯ್ ಕೊಂಚೂರ್, ಶ್ರೀಮತಿ ಕಲ್ಪನಾ ಕಲ್ಲಕ್, ಶ್ರೀಮತಿ ಶರಣಮ್ಮ ಕಾಶಿ, ಶ್ರೀಮತಿ ಸಿದ್ದಮ್ಮ ಎಡ್ಗಿ, ಶ್ರೀಮತಿ ಬಸಮ್ಮ ಮರಮ್ಮ, ಶ್ರೀಮತಿ ಸುಲೋಚನಾ, ಶ್ರೀಮತಿ ಅನ್ಸೂಯ ನಂದೂರ್, ಶ್ರೀಮತಿ ದೀಪಿಕಾ, ಶ್ರೀಮತಿ ರತ್ನಮ್ಮ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನಮ್ಮ ಬಿಸಿ ಊಟದ ಅಕ್ಷರ ದಾಸೋಹ ನೌಕರರ ಸಂಘಟನೆ ಏನದಲ್ಲ, ಅವ್ರಿಗೆ ಯಾವುದನ್ನು ಸರ್ಕಾರ ಸೌಲಭ್ಯಗಳನ್ನು ಇಲ್ಲ. ಇದು ಎಲ್ಲ SDMC ಅವರು ಕಿರುಕುಳಕ್ಕಾಗಿ ನಮ್ಮ ಹೆಣ್ಮಕ್ಳು ಬಹಳಷ್ಟು ಬಹಳಷ್ಟು ನೊಂದಾರ. SDMC ಅವ್ರ ಸಲುವಾಗಿ ಎಷ್ಟಂದ್ರ ಹಿಂಗ ಏನ್ ಇರ್ಬೇಕೋ ಸ್ಕೂಲ್ನಾಗ ಹೋಗ್ಬೇಕೋ ಅನ್ನಂತ ಪರಿಸ್ಥಿತಿ ಆಗ್ಬಿಟ್ಟದ. ಬಿಸಿ ಊಟದ ಮುಖ್ಯ ಗುರುಗಳು ಹಾಗೂ SDMC ಅಧ್ಯಕ್ಷರನ್ನ ರದ್ದುಗೊಳಿಸಿ ಬಿಸಿ ಊಟದ ಮುಖ್ಯ ಗುರುಗಳು ಹಾಗೆ ಇದು ಮುಖ್ಯ ಅಡಿಗೆಯವರನ್ನ ಅವರನ್ನ ಮುಂದುವರ್ಸಕ್ಕ ಸರ್ಕಾರಕ್ಕೆ ನಾವೇನದ ಮನವಿ ಮಾಡ್ಕೋತೇವೆ. ಯಾಕಂದ್ರೆ ನಮ್ದು ಯಾವತ್ತು ನೋಡ್ರಿ ಬಿಸಿ ಊಟದ ಯಾವತ್ತು ಪಗಾರನು ಕಮ್ಮಿ, ಯಾವುದನ್ನು ಸರ್ಕಾರ ನಮ್ಮನ್ನ ಒಟ್ಟ ಗಮನಕ್ಕೆ ತಗೋತಾ ಇಲ್ಲ. ಇದು ಬಿಸಿ ಊಟದ ಮುಖ್ಯ ಅಡಿಗೆಯವರಿಗೆ 6,000, 3,700, 3,000, 4,700. ಇಲ್ಲಿವರೆಗೆ 1 ರೂಪಾಯಿ ಕೂಡ ನಮ್ಮನ್ನ ಅವರು ಹೆಚ್ಚಳ ಮಾಡಿಲ್ಲ. ಯಾಕಂದ್ರೆ ನಾವು ಸರ್ಕಾರಕ್ಕೆ ನಾವು ಕಾಣ್ತಾ ಇಲ್ಲ. ಈ ಬಿಸಿ ಊಟದ ಮುಖ್ಯ ಅಡಿಗೆಯವರಿಗೆ 21,000 ರೂಪಾಯಿ ವೇತನ ಕೊಡಬೇಕು. ನಮ್ಮ ಹೆಣ್ಮಕ್ಳಿಗೆ ಏನದ ಇಡಿಗಂಟು ಕೊಡಬೇಕು 2 ಲಕ್ಷ ರೂಪಾಯಿ. 40,000 ರೂಪಾಯಿ ಇಡಿಗಂಟೆ ಕೊಟ್ಟಾಗ 60 ವರ್ಷ ಆಯ್ತು. 40,000 ರೂಪಾಯಿ ಕೊಡ್ತದ ಸರ್ಕಾರ ಅಂದ್ರ ನಮ್ ಬಿಸಿ ಊಟದವ್ರು ಏನ್ ಕೇವಲ ಆಗಿ ಕಾಣ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ಹೆಣ್ಮಕ್ಳಿಗೆ 21,000 ರೂಪಾಯಿ ಕೊಡ್ಬೇಕಾಗಿತ್ತು. 3,600 ರೂಪಾಯಿದಲ್ಲಿ ದುಡಿತಾ ಇದ್ದೆವು. ಒಂದು ದಿನಕ್ಕೆ ನಮಗ 300 ರೂಪಾಯಿ ನಮ್ಮನ್ನ ಕೂಲಿ ಹಿಡಿದು ನಮ್ಮನ್ನ ಪೇಮೆಂಟ್ ಕೊಡಬೇಕು. 10,000 ಅಂತೂ ಕನಿಷ್ಠ ವೇತನವನ್ನು ಮಾಡಲೇಬೇಕು. ಜಂಟಿ ಖಾತೆಯನ್ನು ರದ್ದುಪಡಿಸಬೇಕು. ಇಲ್ಲಾದರೆ ಮುಂದಿನ ದಿನಗಳಲ್ಲಿ ನಾವೇನಾರ ಹೋರಾಟ ಮಾಡ್ಬೇಕಾಗ್ತದೆ.
Bureau report, Prithvi Sagar, Chittapur.